ಶಿರಸಿಯಲ್ಲಿ ಸಂಸ್ಕಾರ ಭಾರತಿ ವತಿಯಿಂದ ಭರತ ಮುನಿಯ ಸಂಸ್ಮರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ನಾಡಿನ ಬೆರಳೆಣಿಕೆಯ ಉಬ್ಬು ಚಿತ್ರ ಕಲಾವಿದರಲ್ಲಿ ಒಬ್ಬರಾದ ಸತೀಶ್ ಎಲೆಸರ ಅವರನ್ನ ಸಂಸ್ಕಾರ ಭಾರತಿಯಿಂದ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವಿದ್ಯಾವಾಚಸ್ಪತಿ ಉಮಾಕಾಂತ್ ಭಟ್ ಕರಕೈ ಮಾತನಾಡಿ, ನಮ್ಮನ್ನ ನಾವು ನೋಡಿಕೊಳ್ಳಬೇಕು ಎಂದು ಹೇಳುವುದು ಭಾರತೀಯ ಸಂಸ್ಕೃತಿ ಎಂದರು. ನಮ್ಮನ್ನ ನಾವು ನೋಡಿಕೊಳ್ಳಬೇಕು ಎಂದರೆ ಕನ್ನಡಿ ಬೇಕು. ನಮ್ಮನ್ನ ನಾವೇ ನೋಡಿಕೊಂಡರೆ ಅದುವೇ ನಮ್ಮರಿವು. ಅಥವಾ ನಮ್ಮನ್ನ ನಾವು ನೋಡಿಕೊಳ್ಳಲು ಯೋಗ್ಯ ಗುರು ಬೇಕು. ಆ ಗುರುವೇ ನಮಗೆ ಕನ್ನಡಿ ಆದರೆ ನಮ್ಮ ಬದುಕಿಗೆ ಅದು ಮುನ್ನುಡಿ ಎಂದು ವಿಶ್ಲೇಷಿಸಿದರು. ಹೊರಗಡೆ ಪ್ರಪಂಚವನ್ನು ಒಳಹೊಕ್ಕು ನೋಡಬೇಕು, ಅದನ್ನು ಕಲೆ ಮಾಡುತ್ತದೆ. ಯಾವುದನ್ನು ನಾವು ತೋರಿಸುತ್ತೇವೆಯೋ ಅದು ದೃಶ್ಯ, ಆ ದೃಶ್ಯವನ್ನ ಕಲೆ ಕಟ್ಟುತ್ತದೆ. ಈ ಮೂಲಕ ಬಹಿರಂಗದಿಂದ ಅಂತರಂಗ ಯಾತ್ರೆ ಸಾಧ್ಯ ಎಂದರು. ನಮ್ಮೊಳಗಿನ ಮನಸ್ಸು ಶುದ್ಧವಾಗಿರಬೇಕು. ಇದನ್ನೇ ಋಷಿಮುನಿಗಳು ಹೇಳಿದ್ದಾರೆ. ಋಷಿಗಳ ಸಾಲಿನ ದೊಡ್ಡ ಹೆಸರು ಭರತ ಮುನಿಗಳು ಎಂದು ಹೇಳಿದರು. ಸಂಸ್ಕಾರ ಭಾರತಿ ಜಿಲ್ಲಾ ಅಧ್ಯಕ್ಷ ನೀರ್ನಳ್ಳಿ ರಾಮಕೃಷ್ಣ ಮಾತನಾಡಿ, ಸಂಸ್ಕಾರ ಇಲ್ಲದೆ ಕಲಾವಿದರು ಇಲ್ಲ, ಕಲಾವಿದರು ಸಂಸ್ಕಾರ ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ, ಎಲ್ಲವೂ ಒಂದು ಕಲೆ ಎಂದರು. ಈ ವೇಳೆ ಸಂಸ್ಕಾರ ಭಾರತಿಯ ರವಿ ಗುನಗ, ಶ್ರೀಪಾದ ಸೋಮನಮನೆ, ಜನಾರ್ದನ ಆಚಾರಿ, ಸುಕರ್ಮದ ವಿ ವೆಂಕಟಾಚಲ ಭಟ್ಟ, ಮುತ್ಮುರುಡು ವಿನಾಯಕ, ಪ್ರಕಾಶ್ ಹೆಗಡೆ ಯಡಹಳ್ಳಿ, ಆರ್.ಟಿ. ಭಟ್ ಕಬಗಾಲ್, ವಿಜಯೇಂದ್ರ ಹೆಗಡೆ, ಮನು ಹೆಗಡೆ ಇತರರು ಇದ್ದರು. ಹಳದೀಶ್ ಧ್ಯೇಯ ಗೀತೆ ಹಾಡಿದರು. ಪಂಡಿತ್ ಎಂಪಿ ಹೆಗಡೆ ಪಡಿಗೇರಿಯವರ ಗಾಯನ, ವಿದುಷಿ ಸೀಮಾ ಭಾಗವತ ಹಾಗೂ ಅವರ ಶಿಷ್ಯರಾದ ಧೃತಿ ಹೆಗಡೆ ಕುಳವೆ, ದೀಪಾ ನಾಯ್ಕ್ ಅವರಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು. Nudisiri news desk, Sirsi.